ಹಾಯ್ ಹಲೋ ನಮಸ್ಕಾರ, simple life style Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಎಲ್ರಿಗೂ ಇಷ್ಟವಾಗುವಂತಹ ಒಂದು ಮೂರು ಐಟಮ್ಗಳನ್ನು ಉಪ್ಪಿನಲ್ಲಿ ಹಾಕಿಡುವುದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅದೇ ಎರಡು ಸ್ಪೂನ್ ಸಕ್ಕರೆ, ಕಾಲು ಕಪ್ಪಷ್ಟು ವಿನೆಗರ್ ಹಾಕಿ ಚೆನ್ನಾಗಿ ಕಲಸಬೇಕು. ಅದು ಚೆನ್ನಾಗಿ ಕರಗಬೇಕು. ಕರಗೋ ತನಕ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೊಳ್ಬೋದು. ಆಮೇಲೆ ಇದನ್ನು ಪೂರ್ತಿ ತಣ್ಣಗಾಗೋ ತನಕ ಸೈಡಲ್ಲಿ ಇರಿಸಬೇಕು. ಆಮೇಲೆ ನೋಡಿ, ನಾನಿಲ್ಲಿ ಪೈನಾಪಲ್, ಅಂಬಟೆ, ಮಾವಿನಕಾಯಿ ಇಷ್ಟು ಐಟಮನ್ನು ಉಪ್ಪಿನಲ್ಲಿ ಹಾಕ್ತಾ ಇದ್ದೇನೆ. ಅದೇ ಥರ ಅದಕ್ಕೆ ಇಷ್ಟದಕ್ಕೂ ಮೂರದಕ್ಕೂ ಬೇಕಾದಷ್ಟು ಹಸಿಮೆಣಸಿನಕಾಯಿ ಮತ್ತು ಗಾಂಧಾರಿ. ಅದರಲ್ಲಿ ಹಸಿಮೆಣಸಿನಕಾಯಿಯನ್ನು ಎರಡ ಎರಡು ಭಾಗಗಳಾಗಿ ಮಾಡಿದ್ದೇನೆ. ಅದೇ ಥರ ಗಾಂಧಾರಿಯನ್ನು ಸಣ್ಣದಾಗಿ ಒಂದು ಗೆರೆ ಹಾಕ್ಕೊಂಡಿದ್ದೇನೆ ಅಷ್ಟೇ. ಅಂದರೆ ಅದು ತುಂಬ ಖಾರ ಇರ್ತದಲ್ಲ, ಅದಕ್ಕೋಸ್ಕರ. ಇಲ್ಲಿ ನಾನು ಒಂದು ಕರಡಿಗೆಯಲ್ಲಿ ಪೈನಾಪಲ್ ಹಾಕಿ ಅದಕ್ಕೆ ಒಂದು ಮೂರರಷ್ಟು ಹಸಿಮೆಣಸಿನಕಾಯಿ, ಒಂದು ನಾಲ್ಕೈದು ಗಾಂಧಾರಿ ಮೆಣಸು ಹಾಕಿ ನಾವು ಆಗಲೇ ಕುದಿಸಿ ತಣಿಲಿಕ್ಕೆ ಇಟ್ಟ ನೀರನ್ನು ಸೇರಿಸ್ತಾ ಇದ್ದೇನೆ. ಸೇರಿಸಿ ಮುಚ್ಚಳ ಮುಚ್ತಿದ್ದೇನೆ. ಪೈನಾಪಲ್ ಇಷ್ಟ ಇಲ್ಲದವರು ಕೂಡ, ಅದನ್ನು ತಿನ್ನದವರು ಕೂಡ ಖಂಡಿತ ಈ ರೀತಿ ಮಾಡಿದರೆ ತಿಂತಾರೆ. ನಮಗೆ ಈ ಬೀಚ್ ಸೈಡಲ್ಲಿ ಹಾಗೆ ಹೀಗೆ ಕೆಲವೊಂದು ಅಂಗಡಿಗಳೆಲ್ಲ ಈ ರೀತಿ ಹಾಕಿಟ್ಟಿರ್ತಾರೆ. ಇಲ್ಲಿ ಇನ್ನೊಂದು ಕರಡಿಗೆಯಲ್ಲಿ ನಾನು ಕಟ್ ಮಾಡಿಟ್ಟಿರುವಂತಹ ಮಾವಿನ ಪೀಸ್ಗಳನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಕೂಡ ನಾವು ಗಾಂಧಾರಿ ಮೆಣಸು ಹಾಗೆ ಹಸಿಮೆಣಸನ್ನು ಕೂಡ ಸೇರಿಸಿ ಆವಾಗ ನಾವೇ ಮಾಡಿಟ್ಟಿರುವಂತಹ ಉಪ್ಪು ನೀರನ್ನು ಕೂಡ ಸೇರಿಸ್ಕೊಳ್ಬೇಕು. ಅದು ನಿಮಗೆ ಖಾರ ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ ನೋಡಿಕೊಂಡು. ನಾನಿಲ್ಲಿ ಸ್ವಲ್ಪ ಸ್ಪೈಸಿಯಾಗೆ ಮಾಡ್ತಿದ್ದೇನೆ. ಇದು ಕೂಡ ಅಷ್ಟೇ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಅದೇ ಥರ ಇಲ್ಲಿ ಮಾವಿನ ಹಣ್ಣು ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಆಗ್ತಾ ಬಂದಿದೆ, ಅಂದರೆ ಹಣ್ಣಾಗ್ತಾ ಬಂದಿದೆ. ಆದ ಕಾರಣ ಇದು ಟೇಸ್ಟು ಸ್ವಲ್ಪ ತುಂಬ ಒಳ್ಳೆದಿರ್ಬೋದು. ಈ ಮಾವಿನಕಾಯಿಗೆ ಮತ್ತು ಅಂಬಟೆಗೆ ನಾವು ಸಕ್ಕರೆ ಸೇರಿಸಲಿಕ್ಕಿಲ್ಲ. ಅಂದರೆ ನಾವಾಗಲೇ ಮಾಡಿಟ್ಟ ನೀರು ಅದೇ ನೀರನ್ನೆಲ್ಲ ಸಕ್ಕರೆ ಸೇರಿಸದೆ ಅದೇ ಥರ ನೀರು ಮಾಡಿ ನಾವು ಇದಕ್ಕೆ ಹಾಕಬೇಕು. ಇಲ್ಲಿ ಇನ್ನೊಂದು ಕರಡಿಗೆಯಲ್ಲಿ ನಾನು ಅಂಬಟೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಅಂಬಟೆ ಸ್ವಲ್ಪ ಕಡಿಮೆ ಸಿಕ್ಕಿದ್ದು ಆದರೂ ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೆ ಕೂಡ ಹಸಿಮೆಣಸಿನಕಾಯಿ, ಗಾಂಧಾರಿ ಹಾಗೆ ಆಗ ಮಾಡಿಟ್ಟಂತಹ ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಮ್ಮ ಮೂರು ಐಟಮ್ ಕೂಡ ಉಪ್ಪಿನಲ್ಲಿ ಹಾಕಿಟ್ಟದ್ದು ಆಗಿದೆ. ಎಲ್ಲರೂ ಟ್ರೈ ಮಾಡಿ.
ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.